ಎಲ್ಲರಿಗೂ ನಮಸ್ಕಾರ ನಾನು ಎಂ ನಾರಾಯಣ ಐ ಪಿ ಎಸ್ ಎಸ್ ಪಿ ಉತ್ತರ ಕನ್ನಡ ಜಿಲ್ಲೆ ಮಾಡುವಂತಹ ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ನನ್ನ ಹುತ್ಪೂರ್ವತಕ್ಕಂಥ ಧನ್ಯವಾದಗಳು ನಾನು ಕಳೆದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇವತ್ತಿನವರೆಗೆ ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡುವಂಥ ಅವಕಾಶ ಸರ್ಕಾರ ನನಗೆ ನೀಡಿತ್ತು ನಾನು ಬಂದ ನಂತರ ನಿಮ್ಮೆಲ್ಲರ ಒಂದು ಪ್ರೀತಿ ಮತ್ತು ಅಭಿಮಾನದಿಂದ ಹಿರಿಯರ ಮಾರ್ಗದರ್ಶನದಿಂದ ಮನೆ ಸಂಸದರು ಶಾಸಕರು ಮತ್ತು ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮನೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪರಿಷತ್ತ ಸಿ ಇ ಒ ಅವರು ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳು ವಸಂತ ರೆಡ್ಡಿ ಅವರಿರ್ಬೋದು ಲಕ್ಷ್ಮೀಪ್ರಿಯಾ ಮೇಡಮ್ ಅವರಿರ್ಬೋದು ಅಥವಾ ಈಶ್ವರ್ ಕಾಂದು ಅವರು ಮತ್ತು ನಮ್ಮ ಹಿರಿಯರಾದಂತಹ ದೇಶಪಾಂಡೆ ಸಾಹೇಬ್ರು ಕಾಗೇರಿ ಅವರು ಮತ್ತು ನಮ್ಮ ಮಂಕಾಳ ವೈದ್ಯ ಸಾಹೇಬರು ಸತೀಶೈಲ್ ಅವರು ಭೀಮಾ ನಾಯ್ಕವರಿರ್ಬೋದು ಮತ್ತು ನಮ್ಮ ಕುಮಟದ ಮನೆ ಶಾಸಕರಾದಂತಹ ತನಿಕಾ ಶೆಟ್ಟಿ ಇರ್ಬೋದು ಒಂದು ಎಲ್ಲರ ಒಂದು ಸಹಕಾರದಿಂದ ಜಿಲ್ಲೆಯಲ್ಲಿ ಮತ್ತು ಮಾನ್ಯ ಗೃಹ ಮಂತ್ರಿಗಳ ಒಂದು ಒಂದು ಮಾರ್ಗದರ್ಶನದಲ್ಲಿ ಮತ್ತು ಮಾನ್ಯ ಡಿ ಜಿ ಎನ್ ಜಿ ಪಿ ನಮ್ಮ ಐ ಜಿ ಪಿ ವೆಸ್ಟರ್ನ್ ರೇಂಜಸ್ ಶ್ರೀ ಅಮಿತ್ ಸಿಂಗ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ವರ್ಷ ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ನನ್ನ ಯಾವುದೇ ಅಲ್ಲಿ ಚಿಲು ಗುಡ್ಡ ಪ್ರಕರಣ ಇರ್ಬೋದು ಜಿಲ್ಲೆಯಲ್ಲಿ ಮಟ್ಕಾ ಕೊಲೆಗಳಿರ್ಬೋದು ಇರ್ಬೋದು ಅಥವಾ ಇಸ್ಪಿಟ್ ದಂಡೆ ಇರ್ಬೋದು ಓಸಿ ಕೋಳಿ ಅಂಕ ಇರ್ಬೋದು ಇಂಥ ಏನೇನೋ ನಮ್ಮ ಗಮನಕ್ಕೆ ಬರುತ್ತೋ ಅಲ್ಲ ನಮ್ಮ ಠಾಣೆಯಲ್ಲಿ ಅದನ್ನೆಲ್ಲ ಬಟ್ಟಾಕೋದಕ್ಕೆ ನಾವು ಸಿಬ್ಬಂದಿಗಳು ಕೆಲಸ ಮಾಡಿದಾಗ ಹೈಯೆಸ್ಟ್ ಕೇಸಸ್ ಮಾಡಿದ್ದಾರೆ ಆ್ಯಕ್ಸಿಡೆಂಟ್ ಕೇಸಸ್ನ ಕಡಿಮೆ ಮಾಡೋದಕ್ಕೆ ರಾತ್ರಿ ನಾವು ಪ್ರಯತ್ನ ಮಾಡಿದ್ವಿ ಗ್ರಾಮಗಳಲ್ಲಿ ನೆಮ್ಮದಿ ಇರೋದಕ್ಕೆ ನಮ್ಮ ಬೀಟ್ ವ್ಯವಸ್ಥೆಯನ್ನು ನಾವು ತುಂಬ ಸುಗಮಗೊಳಿಸಿದ್ವಿ ಇಲ್ಲಿ ನಮ್ಮ ಕಚೇರಿಯನ್ನು ನವೀಕರಣ ಮಾಡಿ ಸಾರ್ವಜನಿಕರಿಗೆ ಒಂದು ಸುವ್ಯವಸ್ಥೆಯನ್ನು ನಾವಲ್ಲಿ ಒದಗಿಸ್ಕೊಟ್ಟಿದ್ದೀವಿ ರೌಡಿ ಶೀಟರ್ಸ್ ಇರ್ಬೋದು ಮತ್ತು ಕಿಮಿನಲ್ ಗುಂಡಾಸ್ ಇರ್ಬೋದು ಅವ್ರ ಮೇಲೆ ನಿರಂತರವಾದಂಥ ಒಂದು ಅವ್ರ ಮೇಲೆ ನಿಗಾ ಇಟ್ಬಿಟ್ಟು ಜನರ ಒಂದು ಯಾವುದೇ ಸಮಸ್ಯೆ ಅದನ್ನು ನೋಡಿದೀವಿ ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಇರ್ಬೋದು ನಮ್ಮ ಟೆಕ್ನಿಕಲ್ ಸೆಲ್ ಇರ್ಬೋದು ಇಲ್ಲಿ ನಾವು ಜನರಿಗೋಸ್ಕರ ಒಂದು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ನ ಸಹ ನಾವು ಸ್ಟಾರ್ಟ್ ಮಾಡಿದ್ವಿ ಸೈಬರ್ ಕ್ರೈಮ್ಸ್ನ ತಡೆಯೋದಕ್ಕೆ ಇಲ್ಲಿ ಅಕ್ರಮ ಸಾರಾಯಿ ಅಥವಾ ಓಸಿ ಮಾಡ್ಕೊಂಡಿದ್ದಾಗ ನಮ್ಮ ಸೆನ್ ಡಿ ಎಸ್ ಪಿ ಅವರು ತುಂಬ ರೈಡ್ಸ್ ನಮ್ಮ ಪರವಾಗಿಲ್ಲ ಮಾಡಿದ್ದಾರೆ ಮತ್ತು ಜಿಲ್ಲೆಯಲ್ಲಿ ನಡೆದಂಥ ಎಲ್ಲ ಕೊಳ್ಳಿಗಳನ್ನು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಛೇದಿಸಿದ್ದೀವಿ ಮತ್ತು ಡಕಾಯಿತರನ್ನ ನಾವು ಯಾರೂ ಹಿಡಿದಿಲ್ಲ ಹಿಡಿದಿದ್ದೀವಿ ಮತ್ತು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿ ಅವ್ರಿಗೆಲ್ಲರಿಗೂ ಸಹ ಕಾನೂನು ರೀತಿಯಾದಂಥ ಒಂದು ಕಮನವನ್ನು ನಾವು ತಗೊಂಡಿದ್ದೀವಿ ಮತ್ತು ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಯಾವುದೇ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ ನಾವು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿದ್ವಿ ಜಿಲ್ಲೆಯಲ್ಲಿ ಯಾವುದೇ ಕೋಮು ಸೌಹಾರ್ಯ ಕೆಡದಂತೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ವಿ ಎ ಪಿ ಮೂಟಿಗಳಲ್ಲಿ ಮತ್ತು ನೇವಲ್ ಬೇಸ್ ಜೊತೆ ಮತ್ತು ಕೋಸ್ಟ್ ಗಾರ್ಡ್ ಜೊತೆ ನೆರಕ ಸಂಪರ್ಕ ಮಾಡಿ ಮೀನುಗಾರರನ್ನ ರಕ್ಷಣೆ ಮಾಡೋದು ಟೂರಿಸ್ಟ್ನ ಎಸ್ಪೆಷಲಿ ಗೋಕರ್ಣ ಮುರುಡೇಶ್ವರದಲ್ಲಿ ಮತ್ತು ದಾಂಡೇಲಿನಲ್ಲಿ ಟೂರಿಸ್ಟ್ಗಳಿಂದ ಯಾವುದೇ ಅನಾಹುತ ಆಗೋದು ಒಂದು ಟ್ರೈನಿಂಗ್ ಸೆಂಟರ್ನ ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ನ ಗೋಕರ್ಣದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಕಂಪ್ಯೂಟರ್ ಐಡ್ ಸೆಂಟರ್ ಇಲ್ಲಿ ಮಾಡಿದ್ದೀವಿ ಆಮೇಲೆ ಗಸ್ತಿಗೆ ಸುಸಜ್ಜಿತವಾದಂತಹ ಒಂದು ವಾಹನಗಳನ್ನ ಕಳಿಸಿದ್ದೀವಿ ಕಚೇರಿಗಳಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೈಯೆಸ್ಟ್ ಫಾಲೋಯರ್ಸ್ನ ಉತ್ತರ ಕನ್ನಡ ಮೇಲೆ ಬಂದಿದೆ ಇದರಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸುವುದವ್ರು ಇರುತ್ತಾ ನಾವು ಸುಮಾರು ಕೇಸ್ಗಳು ಮಾಡಿದೀವಿ ಮತ್ತು ಫ್ಯಾಕ್ಟ್ ಚೆಕ್ ಮಾಡಿದ್ವಿ ಸಾರ್ವಜನಿಕರಿಗೆ ಅಡ್ವೈಸರಿ ಮೆಂಬರ್ಸು ಸಹ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟಿದ್ವಿ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈ ಕಡೆ ದಾಂಡೇಲಿ ಇರ್ಬೋದು ಸಿರಸಿ ಇರ್ಬೋದು ಭಟ್ಕಳ ಇರ್ಬೋದು ಮತ್ತು ಕಾರವಾರದ ಎಲ್ಲ ಜನ ಪೊಲೀಸ್ ಇಲಾಖೆಗೆ ಜೊತೆಗೂಡಿಸಿ ಇವತ್ತು ಉತ್ತರ ಕರ್ಣ ಏನು ನಮ್ಮ ಎಂಟೈರ್ ಕ್ರೈಮ್ ಕ್ರೈಮಲ್ಲಿ ತುಂಬ ಕಡಿಮೆ ಆಗೋದು ಮತ್ತು ಕ್ರೈಮನ್ನು ಕಂಟ್ರೋಲ್ ಮಾಡೋದು ಮತ್ತು ಈ ಕಳೆದ ಒಂದು ವರ್ಷದಲ್ಲಿ ಸುಮಾರು ಡೆತ್ ಪೆನಾಲ್ಟಿ ಆಯಿತು ಹಾಡಮಲ್ಲಿ ಒಂದು ಮರ್ಡರ್ ಕೇಸಲ್ಲಿ ಮತ್ತು ತುಂಬ ಪ್ರಕರಣಗಳಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ಆಯಿತು ಆರೋಪಿಗಳು ಕಾನೂನು ಏನು ಮುಡಿದ್ರೆ ಎಷ್ಟೆಷ್ಟು ನ್ಯಾಯಾಲಯದ ಕೊಡಿಸಬೇಕು ಅದೆಲ್ಲ ನ್ಯಾಯ ಹೈಯೆಸ್ಟ್ ಕನ್ವೆನ್ಷನ್ಸ್ನ ನಾವು ಈ ಮಂತಲ್ಲಿ ನಾವು ತಗೊಂಡಿದ್ವಿ ಇದಕ್ಕೆ ಸಾಕ್ಷಿದಾರರ ಕಾರಣ ಮಾನ್ಯ ನ್ಯಾಯಾಲಯಗಳು ಸಹ ತುಂಬ ನಮಗೆ ಸಪೋರ್ಟ್ ಮಾಡಿ ಸಾಕ್ಷಿಗಳನ್ನ ಮಾಡಿ ನಮ್ಮ ಜಿಲ್ಲೆಯಲ್ಲಿ ತುಂಬ ಕನ್ವೀಶನ್ಸ್ ಸಾಕಾಯಿತು ಹಾಗಾಗಿ ಒಟ್ಟಾರೆಯಾಗಿ ಒಂದು ವರ್ಷದ ನನ್ನ ಅವಧಿ ನನಗೆ ತೃಪ್ತಿ ತಂದಿದೆ ನನಗೆ ಮಾರ್ಗದರ್ಶನ ನೀಡಿದ ಸಪೋರ್ಟ್ ನೀಡಿದ ತುಂಬ ಜನ ನನ್ನ ಸ್ನೇಹಿತರಿಗೆ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ನಾನು ಉಪೂರ್ವಕವಾದಂಥ ಧನ್ಯವಾದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಪ್ರೀತಿ ಅಭಿಮಾನ ಮುಂದುವರಿಯಲಿ ಉತ್ತರ ಕನ್ನಡ ಜಿಲ್ಲೆ ಮೇಲೆ ಅಧಿಕಾರಿ ಯಾರೇ ಇರ್ಬೋದು ಅವರ ನಡವಳಿಕೆಗೆ ತಮ್ಮ ಸದಾ ಬೆಂಬಲ ಟೀಕೆ ಟಿಪ್ಪಣಿಗಳಿರಲಿ ಹಾಗೆ ನಾವಿನ್ನು ಎಚ್ಚರದಿಂದ ಕೆಲಸ ಮಾಡ್ತೀವಿ ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಕೋಮುಸಾರ ಸೌಹಾರ್ದ ಯಾವತ್ತೂ ಕಡಿಬಾರ್ದು ಮತ್ತು ಪುಟ್ಟಬೋಕರಿಗಳಿಗೆ ಯಾವುದೂ ಅವಕಾಶನೇ ಈ ಜಿಲ್ಲೆ ನೀಡಬಾರ್ದು ನೀವೆಲ್ಲ ಸುಸಂಸ್ಕೃತವಾದಂತಹ ಜನ ಸಂಸ್ಕೃತಿಯ ವೈಭವದ ಜನ ನಿಮಗೆ ನಾವು ಸರ್ವೇ ಸರ್ವಿಸ್ ಮಾಡೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ ಈ ಜಿಲ್ಲೆಯ ಸಾರ್ವಜನಿಕರ ಸೇವೆಗೆ ನಾನು ತೊಡಗಿಸಿಕೊಂಡು ನನಗೆ ಒಂದು ವರ್ಷದಲ್ಲಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಥರ ಇಲ್ಲಿದ್ದರೆ ನಾವು ಬೆಂಗಳೂರಿಂದ ಬಂದ್ರು ನನ್ನ ಅಧಿಕಾರಿಗಳ ಸಿಬ್ಬಂದಿಗಳು ಈ ಮಧ್ಯದಲ್ಲಿ ಹೇಳಬೇಕು ನನ್ನ ಜೊತೆ ಜೊತೆಯಾಗಿ ರಾತ್ರಿ ಹೆಗಲು ದುಡಿದಂತಹ ನನ್ನ ಕಾನ್ಸ್ಟೇಬಲ್ಸ್ ಹೆಡ್ ಕಾನ್ಸ್ಟೇಬಲ್ಸ್ ಹೈವೇ ಒಲ್ಟ ಅವರು ಮತ್ತು ನಮ್ಮ ಸ್ಕ್ವಾಡ್ ಇರ್ಬೋದು ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಡಿ ಎಸ್ ಇರ್ಬೋದು ಇನ್ಸ್ಪೆಕ್ಟರ್ಸ್ ಇರ್ಬೋದು ಪ್ರತಿಯೊಬ್ಬರು ನನ್ನ ಕೈ ಜೋಡಿಸಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು ನಮ್ಮ ಜಿಲ್ಲೆನ ಎಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ ಸೊ ಅವರೊಂದು ಎಲ್ಲ ಪರಿಶ್ರಮದಿಂದ ಜಿಲ್ಲೆ ಇವತ್ತು ಈ ಥರ ಆಯಿತು ಹಾಗಾಗಿ ನಾನೇನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅದು ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಕಿರಿಯ ಅಧಿಕಾರಿಗಳಿಗೆ ಅದು ಸಲ್ಲಬೇಕು ನಾನು ನನ್ನ ಅವಧಿಯ ಒಂದು ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀನಿ ಮುಂದಿನ ದಿನಗಳಲ್ಲಿ ನಾನು ಇರ್ತೀನಿ ಡಿ ಸಿ ಪಿ ಎಲೆಕ್ಟ್ರಾನಿಕ್ ಸಿಟಿ ಅಂತ ನನಗೆ ಆಗಿದೆ ಇಲ್ಲಿ ಏನು ಸಮಸ್ಯೆ ಇದ್ರೂ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ಒಂದು ಆಪ್ಲಿಯಾದಂಥ ಸಂಬಂಧವನ್ನು ಕಳಿಸ್ಕೊಟ್ಟಿದ್ರಿ ಕಳಿಸ್ಕೊಟ್ಟಿದ್ದೀನಿ ಈ ಜಿಲ್ಲೆಗೆ ಯಾವತ್ತೂ ಮರೆಯೋದಿಲ್ಲ ನಿಮ್ಮ ಒಂದು ಪ್ರೀತಿ ಮತ್ತು ವಿಶ್ವಾಸ ಉತ್ತರ ಕನ್ನಡ ಜಿಲ್ಲೆಯ ಮೇಲೆ ಸದಾ ಇರಲಿ ಅಂತ ನಾನು ನಾನು ಕೇಳ್ಕೊತಾ ಇದ್ದೀನಿ ಈ ಅನುಭವವನ್ನು ಕೊಟ್ಟು ಆಶೀರ್ವಾದ ಮಾಡಿದಂಥ ಎಲ್ಲ ಜನಗಳಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದ